ಜೊತೆಗೆ ಕರಿಬಸಪ್ಪ ಅವರು ಕ್ರಿಂಜ್ ಅಂತ ಹೇಳಿದ್ರಿ, ಯಾಕೆ? ನೀವು ಅವ್ರ ಜೊತೆನೇ ಇದ್ರಿ 24x7.
ಬೇರೆ ದಾರಿ ಇರಲಿಲ್ಲ, ಅದು ಕಟ್ಬಿಟ್ಟಿದ್ರು, ಬೇರೆ ದಾರಿ ಇರಲಿಲ್ಲ, ಆ ಪ್ರಾಣಿ ಜೊತೆನೇ ಇರಬೇಕಿತ್ತು. ಅದು ಏನು ಮಾಡ್ತೀರಾ ಅಯ್ಯಪ್ಪ, ಆಚೆನೇ ಬನೀನ್ ಹಾಕೊಂಡು ರೋಡಲ್ಲಿ ಡ್ಯಾನ್ಸ್ ಮಾಡೋದು ಇದೆಲ್ಲ ನೋಡಿದ್ದೆ ವಿಡಿಯೋ. ಅದು ಸ್ಟೇಜ್ ಮೇಲೆ ಕೇಳಿದ್ರು ನನ್ನ ಬಗ್ಗೆ ಯಾರಿಗಾದ್ರೂ ಗೊತ್ತಾ ಅಂತ. ನಾನು ನೋಡಿದ್ದೀನಿ. ಇದು ಏನಂದರೆ national award, international body builder ಅಂತ ಏನೇನೋ ಹೇಳ್ತಾರೆ. ಯಾವುದು ಇವರು ತಿಕ್ಕಲ್ ತಿಕ್ಕಲಂಗೆ ಇದು ರೋಡಲ್ಲಿ ಬನೀನ್ ಹಾಕೊಂಡು ಹಿಂಗೆ ಡ್ಯಾನ್ಸ್ ಮಾಡೋದು, ಏನೇನೋ ಡೈಲಾಗ್ ಹೊಡೆಯೋದು, ಹಿಂಗೆಲ್ಲ ಮಾಡೋದು ಯಾಕೆ ಈ ವಯಸ್ಸಲ್ಲಿ ಇವ್ರಿಗೆ ಅಂತ ನಂಗೆ ಜೆನ್ಯೂನಾಗಿ ಬೇಜಾರಾಯಿತು ಎಲ್ಲೋ ಒಂದು ಕಡೆ ನೋಡಿಬಿಟ್ಟು. ಸರಿ, ಓಕೆ, ಆಯಿತು, ಒಂದು ಕ್ಯಾರೆಕ್ಟ್ರು, ಅದು ಕ್ಯಾರೆಕ್ಟ್ರ್ ಒಳಗೆ ಬಂದಾಗ ಅದೊಂದು ಮಜಾ ಕೊಡುತ್ತೆ ಕ್ಯಾರೆಕ್ಟ್ರು, ಅದ್ರ ಜೊತೆ ನಾನು ಸ್ವಲ್ಪ ಬೆರಿಬಹುದು, ಸ್ವಲ್ಪ ಕಾಲೆಳಿಬೋದು ಅಂತ ಆ ಥರದ್ದು ಐಡಿಯಾ ಎಲ್ಲ ಇತ್ತು. ಬಟ್ ಒಳಗೆ ಹೋಗಿದ್ದೆ ಸ್ವಲ್ಪ ಚೇಂಜ್ ಆಗಿಬಿಟ್ರು ಅವರು. ಒಳಗೆ ಹೋಗಿದ್ದೆ ಇಲ್ಲ, ನಾನು ಮೋಟಿವೇಟ್ ಮಾಡ್ತೀನಿ ಜನರನ್ನ, ಜನರ ಮನಸ್ಸಲ್ಲಿ ಸ್ಫೂರ್ತಿ ತುಂಬಿಸ್ಬೇಕು ನಾನು ಅಂತ ಹೇಳ್ಬಿಟ್ಟು ನಾನು ಡೈಲಿ ವರ್ಕೌಟ್ ಮಾಡಿದ್ರೆ ಜನ ನೋಡ್ತಾರೆ. ನಾನು ಯಾವ ನೋಡ್ತಾರೆ, ಕ್ಯಾಮ್ರಾನೇ ನೋಡಲ್ಲ, ಜನ ಎಲ್ಲಿ ನೋಡ್ತಾರೆ ಅಲ್ಲಿ, ಆಗಲ್ಲ, ಅದೆಲ್ಲ ವರ್ಕೌಟ್ ಇದ್ದಾವೆ. ಇಲ್ಲ, ನಾನು ಮೋಟಿವೇಶನ್ ಮಾಡಬೇಕು ಅಂತ ಸ್ವಲ್ಪ ಬೇರೆ ಅವರ ಪಾತ್ರನೇ ಸ್ವಲ್ಪ ಚೇಂಜ್ ಆಗಿಬಿಡುತ್ತೆ ಅಲ್ಲಿ. ಇದು ನೀವಲ್ಲ ಅಣ್ಣ, ನಿಮ್ಮ ಆಚೆ ನೋಡಿದ್ದೀನಿ, ಈಗ ಸಿನಿಮಾಗಳಲ್ಲೂ ಕಾಮಿಡಿ ವಿಲನ್ ಇದೆಲ್ಲ ಮಾಡ್ತೀರಾ ಆ್ಯಂಡ್ ಸೋಷಿಯಲ್ ಮೀಡಿಯಾನಲ್ಲೂ ಏನೇನೋ ಇದೆಲ್ಲ ಮಾಡ್ತೀರಾ, ಅದು ಮಾಡಿ, ಅದು ಸತೀಶ್ ಅವ್ರಿಗೆ ವರ್ಕ್ ಆಗ್ತದೆ. ಅದು ಮೇ ಬಿ ನೀವು ಅದೇ ಥರ ಅದು ಹಂಗಿರೋದಕ್ಕೆ ನಿಮ್ಮನ್ನು ಕರೆದಿದ್ದಲ್ವಾ. ಇಲ್ಲಿ ಬಂದುಬಿಟ್ಟು ಇಲ್ಲ ನಾನು ಶ್ರದ್ಧೆಯಿಂದ ನಾನು ಕೆಲಸ ಮಾಡಿದ್ರೆ ಜನ ನೋಡಿ ಇನ್ಸ್ಪೈರ್ ಆಗ್ತಾರೆ. ನೀನು ಪಾತ್ರೆ ತೊಳೆಯೋದು ನೋಡ್ಬಿಟ್ಟು ಯಾರು ಇನ್ಸ್ಪೈರ್ ಆಗ್ತಾರೆ ಮನೇಲಿ? ಕರಿಬಸಪ್ಪ ಪಾತ್ರೆ ತೊಳಿತಾ ಇದ್ದಾರೆ, ನಾನು ಮನೇಲಿ ಪಾತ್ರೆ ತೊಳಿತೀನಿ ಅಂತ ಯಾರು ಹೇಳ್ತಾರೆ? ಸೊ ಎಲ್ಲೋ ಒಂದು ಕಡೆ ಅದು ನೋಡಿಬಿಟ್ಟು ತುಂಬ ಸ್ಯಾಡ್ ಅನಿಸ್ತು ಆ ಥರದ ವ್ಯಕ್ತಿತ್ವ ನೋಡಿ. But genuinely as a person ತುಂಬ ಕುಯ್ತಾರಪ್ಪ, ಅಯ್ಯೋ ಆಗಲ್ಲ. ನೀವು ಕೂತ್ಕೊಂಡು ಒಂದು 5 ನಿಮಿಷ ಇಂಟರ್ವ್ಯೂ ಮಾಡಿ, ನಾನು ಹೇಳ್ತಾ ಇದ್ದೆ, ನಾನು ಜೋಕ್ ಮಾಡ್ತಾ ಇಲ್ಲ, ಸೀರಿಯಸ್ ಆಗಿ ಮ್ಯಾಮ್, 5-10 ನಿಮಿಷ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ.
ಹೆದರಿಸ್ತಾ ಇದ್ದೀರಾ ಸರ್ ನನಗೆ.
ಹೆದರಿಸ್ಲೇಬೇಕು, ಬೇರೆ ದಾರಿ ಇಲ್ಲ. ಈಗ ನೀವು ಮಾಡಂಗಿದ್ರೆ 5-10 ನಿಮಿಷ ನೀವು ಇಂಟರ್ವ್ಯೂ ಮಾಡಿ, ಆಮೇಲೆ ನನ್ನ ಜೊತೆ ಬಂದು ಮಾತಾಡಿ, ಹೆಂಗಿದ್ದೆ ಇವನ ಜೊತೆ 7 ದಿನ ಹೆಂಗಿದ್ದೆ ಇವನ ಜೊತೆ ಅಂತ ನೀವೇ ಕೇಳ್ತೀರ.
ನಾನು ಯಾರು ಅನ್ನೋದು ಮರ್ತೋಗ್ಬಿಡುತ್ತಾ?
ಹಾಂ,
ನಾನು ಯಾರು ಅನ್ನೋದು ಮರ್ತೋಗ್ಬಿಡುತ್ತಾ?
ನೀವ್ಯಾರು ಅನ್ನೋದಲ್ಲ, ಎಲ್ಲನೂ ಮರ್ತೋಗ್ಬಿಡುತ್ತೆ. ಅಕ್ಕಪಕ್ಕದಲ್ಲಿರೋ ಎಲ್ಲ ವಿಷಯಗಳನ್ನು ಮರ್ತೋಗ್ಬಿಡ್ತೀರ, ನಿಮ್ಮ ಕರಿಯರು, ಪ್ರೊಫೆಷನು ಎಲ್ಲ ಮರ್ತೋಗ್ಬಿಡ್ತೀರ. ಅದೇ ಥರ ಇತ್ತು ನನಗೆ. ಒಂದು ಪ್ರಶ್ನೆ ಕೇಳಿದ್ರೆ ಆ ಪ್ರಶ್ನೆಗೆ ಉತ್ತರ ಕೊಡೋದು ಬಿಟ್ಟು ಅಲ್ಲಿಂದ ಶುರು ಮಾಡಿಬಿಟ್ಟು ಇಂಡಿಯಾಯಿಂದ ಶುರು ಮಾಡಿ ಪಾಕಿಸ್ತಾನ, ಜಪಾನು, ಅಂಟಾರ್ಟಿಕಾ, ಏಷ್ಯಾ ಎಲ್ಲ ಕಡೆ ರೌಂಡ್ ಹೊಡಿತಾಯಪ್ಪ. ಸೊ ಅದು ನಿಮ್ಮೇಲೆ ಬಿಟ್ಟಿದ್ದು, ದೇವ್ರು ಒಳ್ಳೇದು ಮಾಡಲಿ ನಿಮಗೆ.